ನಮಸ್ತೆ ಗೆಳೆಯರೇ, ನಾನು yakshith ಗೌಡ ಮಾತಾಡ್ತಾ ಇದ್ದೀನಿ. ಇಂದು ಈ ಕ್ಷಣ ಎಲ್ಲಿದ್ದೀನಿ ಅಂದರೆ ಅರಸೀಕೆರೆ ತಾಲೂಕಿನ ಜೇನುಕಲ್ ಸಿದ್ದೇಶ್ವರ ಬೆಟ್ಟದಲ್ಲಿದ್ದೀನಿ. ಎಲ್ಲರೂ ಬನ್ನಿ, ಶ್ರೀ ಗುರು ಜೇನುಕಲ್ ಸಿದ್ದೇಶ್ವರನಿಗೆ ತಲೆಬಾಗಿ ಬನ್ನಿ ಅಂತ ಹೇಳ್ತಾ ಬನ್ನಿ. ನಾನೀಗ ಬೆಟ್ಟ ಹತ್ತಕ್ಕೆ ಹೋಗ್ತಾ ಇದ್ದೀನಿ, ಬನ್ನಿ ಹೋಗೋಣ. ಈಗ ಹತ್ತಕ್ಕೆ ಶುರು ಮಾಡ್ತಾ ಇದ್ದೀನಿ. ಮಧ್ಯಾಹ್ನ 2 ಗಂಟೆಗೆ. ಮಳೆ ಬಂದಂಗೆ ನೆನೆದಂಗೆ ಎಲ್ಲ ಫುಲ್ ಶೀಟ್ಗಳೆಲ್ಲ ಹಾಕ್ಸಿದ್ದಾರೆ. ನಿಮಗೆ ತೋರಿಸ್ತೀನಿ ಬನ್ನಿ. ಹಂಗೆ ಇಲ್ಲೇ ಬರ್ತಿದ್ದಾರೆ ನೋಡಿ, ಶ್ರೀ ಗುರು ಜೇನುಕಲ್ಲು ಸಿದ್ದೇಶ್ವರರ ತಪೋಗಿರಿಗೆ ತಲೆಬಾಗಿ ಬನ್ನಿ, ತಲೆಬಾಗಿ ಬನ್ನಿ. ಎಲ್ಲರಿಗೂ ತಲೆ ಬಗ್ಸಿ ಬಾಳ್ಬೇಕು ನಾವೆಲ್ಲರೂ. ಹಂಗಾಗಿ ಓ ದೇವ್ರೇ ಒಳ್ಳೇದು ಮಾಡಪ್ಪ. ಜೇನುಕಲ್ ಸಿದ್ದೇಶ್ವರನಿಗೆ ಜೈ, ಅಚ್ಚಯ್ಯನಿಗೆ ಹುಗೆ ಹುಗೆ. ದೇವ್ರೇ ಒಳ್ಳೇದು ಮಾಡಪ್ಪ. ನೀವೆಲ್ಲರೂ ಇಲ್ಲಿ ಬರ್ಬೋದು. ಶೀಟ್ ಹಾಕಿದ್ದಾರೆ. ಹುಣ್ಣಿಮೆಲಿ ಎಲ್ಲ ತುಂಬ ಜಾಸ್ತಿ ಇರುತ್ತೆ, ಕ್ರೌಡ್ಗಳು ಜಾಸ್ತಿ ಇರುತ್ತೆ. ಯಾಕಂದರೆ ಇದು ಹುಣ್ಣಿಮೆಗೆ ಫೇಮಸ್ಸು. ಎಲ್ಲರೂ ಹುಣ್ಣಿಮೆ ದಿವಸ ಬಂದು ಎಲ್ಲ ಪೂಜೆ ಮಾಡ್ತಾರೆ. ಹಾಗಾಗಿ ಎಲ್ಲ ಶೀಟ್ ಗೀಟ್ ಎಲ್ಲ ವ್ಯವಸ್ಥೆ ಚೆನ್ನಾಗಿದೆ. ಪ್ರಸಾದ ಇದೆ, ಅದ್ಭುತವಾದ ಪ್ರಸಾದ ತಿನ್ಕೋಗಿ. ನಾನು ತುಂಬ ವರ್ಷಗಳಾಗಿತ್ತು ಸ್ನೇಹಿತರೆ ಬಂದು, ಹಂಗಾಗಿ ಬರ್ತಾ ಇದ್ದೀನಿ.
ಲೈಟ್ ಬೆಳಕು ರಾತ್ರಿ ಲೈಟ್ ಉಟ್ಕೋದ ಬೆಳಕು.
ರಾತ್ರಿ ರಾತ್ರಿ ಹೊತ್ತು?
ಹ್ಞೂ, ಲೈಟ್ ಅಲ್ಲ ಎಲ್ಲ ರಾತ್ರಿ ಹೊತ್ಬಿಡ್ತಾವೆ.
ಹ್ಞೂ, ನೀವು ಯಾವಾಗಲೂ ಬರ್ತಾ ಇರ್ತೀರಾ?
ಏನು ಕತ್ಲೆ ಅನ್ನೋದೇ ಇಲ್ಲ ಬಿಡ್ರಿ.
ನಾನು ಸ್ನೇಹಿತರೆ ಸುಮಾರು ಒಂದು 10 ವರ್ಷದಿಂದ ನನ್ನ ಸ್ನೇಹಿತ ಒಬ್ಬ ಇದ್ದ. ಅವನು ಹುಷಾರಿಲ್ದಲೇ ತುಂಬ ವೀಕ್ ಆಗೋಯ್ತು. ತುಂಬ ಒಂದು 89 kg ಇದ್ದವನು ಒಂದೇ ಸತಿ 60-65 kg ಬಂದ. ಆಗ ಅವನು ನನ್ನ ಜೊತೆ ತುಂಬ ಕ್ಲೋಸ್ ಫ್ರೆಂಡು. ಅವನು ನನ್ನ ಜೊತೆ ದಿನ ಅಳೋನು. ನಂಗೆ ಬೇಜಾರಾಯಿತು. ಅದಕ್ಕೆ ಈ ಜೇನುಕಲ್ ಸಿದ್ದೇಶ್ವರಂಗೆ ಹರಕೆ ಹೊತ್ಕೊಂಡಿದ್ದೆ, ನಾನು ಬರ್ತೀನಿ ಅಂತ, ನಾನು ಬರ್ತೀನಿ ಹತ್ತುತ್ತೀನಿ ಅಂತ. ಆಲ್ರೆಡಿ 2 ಹತ್ತಾಗಿದೆ. ನಾನು 10 ವರ್ಷದ ಹಿಂದೆ ಓದ್ಕೊಂಡಿದ್ದೆ. 3 ಸತಿ ಹತ್ತೀನಿ ಅಂದಿದ್ದೆ, 2 ಸತಿ ಹತ್ತಿದ್ದೆ. ಆಮೇಲೆ ಗ್ಯಾಪ್ ಆಗಿತ್ತು, ಅದೊಂದು ಉಳ್ಕೊಂಡಿತ್ತು. ಕಳ್ಳನ ಮಗ ಅವನಿಗೆ ಅಷ್ಟು ಮಾಡಿ ಅವನು ನನ್ನ ಜೊತೆ ಇವತ್ತು ಅಷ್ಟಕ್ಕಷ್ಟೇ ಇದ್ದಾನೆ. ಇರಲಿ, ಅವನ ಜೀವನ ಚೆನ್ನಾಗಿರಲಿ ಅಂದ್ಬಿಟ್ಟು ಅವನದೊಂದು ಮುಗ್ಸೋಣ ಅಂತ ನಾನು ಈ ಯಾತ್ರೆ ಬಂದೆ. ಅವನದು ಅಕ್ಕೆ ಇದು, ದೇವ್ರು ಚೆನ್ನಾಗಿಟ್ಟಿದ್ದಾನೆ, ಇವತ್ತು ಚೆನ್ನಾಗಿರಲಿ ಅವನು, ಒಳ್ಳೇದಾಗಲಿ ಅಂದ್ಬಿಟ್ಟು ಆ ಒಂದೊಂದು ಕಾರ್ಯ ಮುಗಿಸ್ಬಿಡೋಣ ಅನ್ನೋ ಒಂದು ಉದ್ದೇಶಕ್ಕೆ ಬಂದಿದ್ದೀನಿ. ಮುಗಿಸ್ತೀನಿ ಸ್ನೇಹಿತರೆ. ಅಂತೂ ಇಂತೂ ಸಿದ್ದೇಶ್ವರನ ಪಾದಕ್ಕೆ ಬಂದಾಯ್ತು.
ನೋಡ, ಇವತ್ತಿದ್ದ ಸಿಕ್ಕಲ್ಲ.
ಹಾಂ,
ಎಡದೇ ಪದ, ಇದು ಬಲದೇ.
ಎಡಪಾದ, ಇದು ಬಲಪಾದನಾ? ಸ್ನೇಹಿತರೆ, ಇಲ್ಲಿ ಹಲವಾರು ಕತೆಗಳಿದೆ. ಮತ್ತು ಇಲ್ಲಿ ಸಿದ್ದೇಶ್ವರ ಸ್ವಾಮಿಗಳು ಇಲ್ಲಿ ತಪಸ್ಸು ಮಾಡಿ ಜನಗಳಿಗೆ ಒಳ್ಳೆಯದಾಗಲಿ ಅಂದ್ಬಿಟ್ಟು ಇಲ್ಲಿ ಪಾದ ಊರ ಅಂತ ಜಾಗ ಇದು. ಎಡಪಾದ ಬಲಪಾದ ನಿಮ್ಗೆ ಆಲ್ರೆಡಿ ತೋರಿಸಿದ್ದೀನಿ. ಹಲವಾರು ಕತೆಗಳಿದೆ. ಕೆಲವೊಬ್ಬರು ಹೇಳ್ತಾರೆ, ಒಂದು ಮಗು ಅಳ್ತಾ ಇರುತ್ತಂತೆ, ಒಂದು ಹೆಂಗಸು ಅಳ್ತಾ ಇರುತ್ತಂತೆ, ಇಲ್ಲಿ ಕಾಯಿಲೆಗಳು ನೋಡಿ ಮುನಿಯವ್ರು ಬಂದು ಇಲ್ಲಿ ತಪಸ್ಸು ಮಾಡಿ ಇವರು ಪರಮಾತ್ಮ ಇವ್ರನ್ನ ಕರೆಸಿರೋದು, ಸಿದ್ದೇಶ್ವರ ಸ್ವಾಮಿಯವ್ರನ್ನ ಕರೆಸಿ ಇಲ್ಲಿ ಎಲ್ಲರಿಗೂ ಆಯಿತು. ಇಲ್ಲಿ ಬಂದು ಎಲ್ಲರೂ ಕಾಯಿಲೆಗಳು ಅಥವಾ ಅವ್ರ ಸಂಕಷ್ಟಗಳನ್ನ ಕೇಳ್ಕೊಂಡ್ರೆ ಇಲ್ಲಿ ಪರಿಹಾರ ಆಗುತ್ತೆ ಅನ್ನೋ ಒಂದು ಪ್ರತೀತಿ ಇದೆ. ತುಂಬ ಜನ ಬರ್ತಾರೆ ಇಲ್ಲಿ. ಜೇನುಕಲ್ ಸಿದ್ದೇಶ್ವರ ಅಂತ ನೀವು ಆಟೋ ಗೀಟೋ ಎಲ್ಲ ಕಡೆ ನೋಡಿದ್ರು ನೀವು ನೋಡ್ತಾ ಇರ್ತೀರ. ಹಾಗೇನೇ ಇಲ್ಲಿ ಜೇನುಗಳು ಶಿಕ್ಷೆ ಕೊಡ್ತವೆ. ನೀವು ಮುಟ್ಟು ಮುರಿ ಮಾಡಿಕೊಂಡು ಕರೆಕ್ಟಾಗಿ ಇದು ಮಾಡೋ ಒಂದು ಕರೆಕ್ಟಾಗಿ ನೀವು ಫಾಲೋ ಮಾಡ್ದಲೇ ಹೋದರೆ ಜೇನುಗಳು ಶಿಕ್ಷೆ ಕೊಡ್ತವೆ ಅನ್ನೋದು ಒಂದು ಪ್ರತೀತಿ ಇದೆ. ಜೇನುಗಳು ಎದ್ದೇಳ್ತವೆ ಅಂತ. ಇಲ್ಲಿ ಜೇನು ಕಲ್ಲು ಅಂತಂದರೆ ಅದಕ್ಕೋಸ್ಕರನೇ ಇಲ್ಲಿ ಕಲ್ಲು ಮೇಲೆ ಜೇನುಗಳು ಕಟ್ತಾ ಇದ್ವಂತೆ ಮುನಿಯವರು ಇಲ್ಲಿ ತಪಸ್ಸು ಮಾಡ್ಬೇಕಾದ್ರೆ. ಹಾಗಾಗಿ ಇದು ಜೇನುಕಲ್ ಸಿದ್ದೇಶ್ವರ ಅಂತ ಪ್ರತೀತಿಯಾಗಿದೆ. ತುಂಬ ಜನಗಳ ಕಷ್ಟಗಳನ್ನ ಪರಿಹಾರ ಸಿಕ್ಕಿದೆ. ನಿಮಗೆ ನೆಮ್ಮದಿ ಬೇಕು, ಮನಃಶಾಂತಿ ಬೇಕು ಅಂತಂದರೆ ಒಂದು ಒಮ್ಮೆ ಇಲ್ಲಿ ಬಂದು ಹೋಗಿ. ಇಲ್ಲಿ ಅರಸೀಕೆರೆ ತಾಲೂಕಲ್ಲಿ ಒಂದು 6 ಕಿಲೋಮೀಟರ್ ದೂರದಲ್ಲಿ ಇದು ಪ್ರತಿಷ್ಠಾಪಿಸಿದೆ. ಬನ್ನಿ ಒಂದ್ಸತಿ ಹತ್ತಿದ್ರೆ ಒಂದು ದೇಹನೂ ಚೆನ್ನಾಗಿರುತ್ತೆ, ಮನಸ್ಸು ಚೆನ್ನಾಗಿರುತ್ತೆ, ಸಿದ್ದೇಶ್ವರ ಸ್ವಾಮಿದು ಒಂದು ಆಶೀರ್ವಾದನ ಸಿಗುತ್ತೆ ಅಂತ ಹೇಳ್ತಾ ನಾನು ಮತ್ತೆ ಇಳಿತಾ ಇದ್ದೀನಿ ಈಗ. ವರ್ಷದ 365 ದಿನವೂ ಇಲ್ಲಿ ಓಪನ್ ಆಗಿರುತ್ತೆ. ಎಲ್ಲ ಯಾವಾಗಲಾದ್ರು ಬರ್ಬೋದು ಮತ್ತು ಅನ್ನ ಸಂತರ್ಪಣೆ ಇರುತ್ತೆ, ಎಲ್ಲರೂ ಬಂದು ಪ್ರಸಾದನ ಸೇವಿಸ್ಬೋದು. ಹಾಗೆ ಇಲ್ಲಿ ಹುಣ್ಣಿಮೆ ದಿನ ಮಾತ್ರ ತುಂಬ ವಿಶೇಷವಾದ ಪೂಜೆಗಳು ನಡೀತಾ ಇರ್ತವೆ. ಮತ್ತು ಹರಕೆಗಳನ್ನೆಲ್ಲ ಕಟ್ಕೋಬೋದು, ನೀವು ಹರಕೆ ತೀರಿಸ್ಲೂಬೋದು. ಇದು ತುಂಬ ಶಕ್ತಿಯುತವಾದ ದೇವರು ಅಂತ ಎಲ್ಲರೂ ಇಲ್ಲಿ ಎಲ್ಲರೂ ನಂಬಿದ್ದಾರೆ. ಬನ್ನಿ, ನಿಮ್ಮ ಪೂಜೆಗಳನ್ನು ನಿಮ್ಮ ಪುರಸ್ಕಾರಗಳನ್ನು ಸಲ್ಲಿಸಿ ಹೋಗಿ. ಭಗವಂತ ಎಲ್ಲರಿಗೂ ಅಷ್ಟೇ, ಒಳ್ಳೇದು ಮಾಡೋರಿಗೆ ಅಥವಾ ಕಷ್ಟದಲ್ಲಿದ್ದವ್ರಿಗೆ ಸಪೋರ್ಟ್ ಮಾಡೇ ಮಾಡ್ತಾರೆ. ಹಂಗಂತ ಕೆಟ್ಟದಕ್ಕೆ ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಲ್ಲ. ಜೇನುಗಳು ಕಚ್ತವೆ, ಜೋಪಾನ. ಕೆಟ್ಟದ್ದು ಯಾರೂ ಇದು ಮಾಡಬೇಡಿ, ಇನ್ನೊಬ್ರು ಕೆಟ್ಟದಾಗಲಿ ಅಂತ ಯಾವುದೇ ಕಾರಣಕ್ಕೂ ಯಾವತ್ತೂ ಬಯಸ್ಬೇಡಿ ಅಂತ ಹೇಳ್ತಾ ನನ್ನ ಹರಕೆ ತೀರಿಸಿದ್ದೀನಿ. ನನ್ನ ಫ್ರೆಂಡಿಗೆ ಒಳ್ಳೇದಾಗಲಿ. ಮತ್ತು ಸ್ನೇಹಿತರೆ, 100ಕ್ಕೆ 100 ಎಲ್ಲರೂ ಸರಿ ಇರಬೇಕು ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದು ತುಂಬ ತಪ್ಪು. ಒಂದು 70 ಭಾಗ ನಮಗೆ ಚೆನ್ನಾಗಿದ್ರೆ ಸಾಕು. 30 ಭಾಗ ಆಗು ಹೋಗುಗಳು ಹಾಗೇ ಆಗ್ತವೆ. ಮನುಷ್ಯನ ಮೇಲೆ ತಪ್ಪು ಮಾಡೋದ್ರಲ್ಲಿ ಇನ್ಯಾರು ಮಾಡ್ತಾರೆ? ದೆವ್ವಗಳು ಮಾಡ್ತವ? ಇಲ್ಲಲ್ವಾ? ಮನ್ನಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು, ಅದೇ ಜೀವನ. ಎಷ್ಟು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಜೇನುಕಲ್ ಸಿದ್ದೇಶ್ವರನಿಗೆ ಉಗೇ ಉಗೇ, ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮ್ಮ ನಾಳೆ ಸಿನಿಮಾಗೆ ಎಲ್ಲರೂ ಸಪೋರ್ಟ್ ಮಾಡಿ.